ನಮಸ್ಕಾರ, ನಾನು ನಿಮ್ಮ ವನಜಾಕ್ಷಿ. ನೀವು ನೋಡ್ತಾ ಇದ್ದೀರಾ ವನಜಾಕ್ಷಿ ಲೈಫ್ ಸ್ಟೈಲ್ ವ್ಲಾಗ್ಸ್. ಮೊದಲಾದರೆ Vanajakshie Creations ಅಂತ ಇತ್ತು, ಇವಾಗ ಬಂದ್ಬಿಟ್ಟು ಹೆಸರನ್ನ ಚೇಂಜ್ ಮಾಡಿದ್ದೀನಿ. ಚಾನಲ್ ಹೆಸರನ್ನ Vanajakshie Creations ಅದನ್ನು ಬಿಟ್ಟು ವನಜಾಕ್ಷಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿದ್ದೀನಿ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಹೇಳ್ತಾ ಇದ್ದೀನಿ ವಿಡಿಯೋ ಮೊದಲು. ಇಲ್ಲಿ ಬಂದ್ಬಿಟ್ಟು ಇನ್ನು ಬೆಳ ಬೆಳಗ್ಗೆನೇ ಆಚೆ ಎಲ್ಲನೂ ಕಸ ಗುಡಿಸಿ ಎಲ್ಲನೂ ಆಗಿದ್ದಾದಮೇಲೆ ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ಈ ಥರ ಹಾಲು ಕಾಯ್ಸೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಬಿಸಿನೀರಿಗೆ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಈ ಥರ ಇಟ್ಟಿದ್ದೀನಿ. ಇನ್ನು ಬೆಳಗಿನ ರೊಟೀನ್ ಲೈಫ್ ಸ್ಟೈಲು ಇದೇ ಥರನೇ ಇರುತ್ತಲ್ವ, ಈಗಾಗಲೇ ಎಲ್ಲನೂ ತೋರಿಸಿದ್ದೀನಿ. ನಾರ್ಮಲಾಗಿ ಇದೇ ಥರ ಬ್ರ ಕಸ ಗುಡಿಸ್ಬಿಟ್ಟು ಮತ್ತು ರಂಗೋಲಿ ಏನಾದರೂ ಬಿಡಿಸ್ಬಿಟ್ಟು ಮತ್ತು ಇಲ್ಲಿ ಬಂದ್ಬಿಟ್ಟು ಬ್ರಷ್ ಮಾಡಿ ಕಿಚನ್ ಒಳಗಡೆ ಬಂದ್ಬಿಟ್ಟು ಹಾಲನ್ನ ಕಾಯೋಕ್ಕೆ ಅಂತ ಹೇಳಿಬಿಟ್ಟು ಇಡ್ತೀನಿ. ಹಾಗೆ ಒಂದು ಲೋಟ ಬಿಸಿನೀರಿಗೆ ಅಂತ ಹೇಳ್ಬಿಟ್ಟು ನಾನು ಕುಡಿತೀನಿ, ಹಾಗೆ ನಮ್ಮವ್ರಿಗೂ ಒಂದು ಲೋಟ ಬಿಸಿನೀರು ಕೊಡೋದು ಆ ಥರ ಎಲ್ಲ. ಮತ್ತು ಮಕ್ಕಳಿಗೆ ಸ್ಕೂಲು ಆ ಥರ ಏನಾದರೂ ಇದ್ದರೆ ಬೇಗನೆ ರೈಸ್ಗೂ ಹಾಗೆ ಒಂದು ಕಡೆ ಇಟ್ಬಿಡ್ತಾಯಿದ್ದೆ. ಇವಾಗ ಸ್ಕೂಲ್ ರಜಾ ಆಗಿರೋದ್ರಿಂದ ಹಾಗೆ ಹಾಲು ಮಾತ್ರ ಬಿಸಿ ಇಟ್ಟಿದ್ದೀನಿ. ಇನ್ನೊಂದು ಪಾತ್ರೆಯಲ್ಲಿ ಬೇರೆ ನೈಟ್ದು ಇತ್ತು, ಎರಡು ಮಿಕ್ಸ್ ಮಾಡೋದು ಬೇಡ, ಡೇದು ನೈಟ್ದು ಅಂತ ಹೇಳಿಬಿಟ್ಟು ಬೇರೆ ಬೇರೆ ಆ ಥರ ಇಟ್ಟಿದ್ದೀನಿ. ಇನ್ನು ನನ್ನ ಬಿಸಿನೀರು ಲೋಟ ಹಾಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕ್ಕೊತೀನಿ. ಅದನ್ನು ಜಾಸ್ತಿ ಹಾಕ್ಕೊಳ್ಳೋಕ್ಕಾಗಲ್ಲ, ಕಹಿ ಥರ ಬಂದ್ಬಿಡುತ್ತೆ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು ನನಗೆ. ಅದಕ್ಕೆ ಒಂದು ಸ್ವಲ್ಪನೇ ಬಿಸಿನೀರಿಗೆ ಒಂದು ಚಿಟಿಕೆ ಅಷ್ಟು ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಂಡು, ಅಂದರೆ ನಾನು ಕುಡಿಯೋ ಅಷ್ಟು, ಅಂದರೆ ನಾನು ಲೇಟಾಗಿ ಕುಡಿದ್ರೆ ಎಲ್ಲನೂ ಒಂಥರ ಅನಿಸತ್ತೆ. ಅದಕ್ಕೋಸ್ಕರ ಬೇಗ ಬೇಗನೆ ನನಗೆ ಕುಡಿಯೋ ಎಷ್ಟು ಕುಡಿಬೇಕು ಅನಿಸತ್ತೆ ಬಿಸಿ ಅಷ್ಟು ಬೇಗ ಬೇಗನೆ ಕುಡಿದ್ಬಿಡ್ತೀನಿ. ಆ ಥರ ಈ ಥರ ಅಂದರೆ ಒಂದು ಇದರಲ್ಲಿ ನೋಡಿದೆ, ಉತ್ತರ ದಿಕ್ಕಿಗೆ ಈ ಥರ ಅರಿಶಿನ ಪುಡಿ ಹಾಕ್ಕೊಂಡು ಉತ್ತರ ದಿಕ್ಕಿಗೆ ತಿರ್ಕೊಂಡು ಕುಡಿದ್ರೆ ಎಲ್ಲ ರೀತಿಯಲ್ಲೂ ಬೆನಿಫಿಟ್ ಇರುತ್ತೆ ಅಂತ ಹೇಳಿಬಿಟ್ಟು ಹೇಳಿದರು. ಅದಕ್ಕೋಸ್ಕರನೇ ಯಾವಾಗಾದರೂ ಆಗಲಿ ಈ ಥರ ಕುಡಿಯೋವಾಗ ಆ ಕಡೆಯೇ ತಿರ್ಕೊಂಡು ಕುಡಿತೀನಿ. ಏನಾದರೂ ಒಂದನ್ನು ಈ ಥರ ಅಂತ ಕೇಳಿಸ್ಕೊಂಡ್ರೆ ಮತ್ತು ಆ ಥರ ಮಾಡದೇ ಇದ್ದರೆ ಓ ಯಾಕೋ ಅಂತ ಒಂಥರ ಫೀಲಿಂಗ್ ಇರುತ್ತಲ್ವ, ಅದಕ್ಕೆ ಅದನ್ನು ಅಂದರೆ ನಮ್ಮ ಮನಸ್ಸಿಗೆ ಸಮಾಧಾನ ಆಗಿರೋದನ್ನು ಮಾಡಿದರೆ ಅದು ಒಂಥರ ನಮ್ಮ ಮನ್ಸಿಗೂ ಸಮಾಧಾನ ಆಗುತ್ತೆ ಆ ಥರ. ಮತ್ತು ಅದು ಬಿಸಿನೀರು ಕುಡಿದ್ರೆ ಕುಡ್ದಿದ್ದಾದಮೇಲೆ ಹಾಗೆ ಹಾಲೂ ಕಾದಿರುತ್ತೆ. ನನಗೂ ನನ್ನ ಮಗನಿಗೂ ಹಾಲು, ಕಾಫಿ ಇದೆಲ್ಲನೂ ಹಾಕ್ಕೊತಾ ಇದ್ದೀನಿ. ಅದು ಈಗಲೇ ಕುಡಿದು ಬಿಡಲ್ಲ, ಹಿಂದೆಯೇ ಬಿಸಿನೀರು ಕುಡ್ದು ಹಿಂದೆಯೇ ನಾ ಅದು ಬಿಸಿ ಬಿಸಿ ಇರುತ್ತಲ್ಲ ಕಾಫಿ, ಅದು ಆರಿದ ಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಹೊತ್ತು ಟೈಮ್ ಹಿಡಿಯತ್ತಲ್ವ, ನಾನು ಬಿಸಿನೀರು ಅಂದರೆ ಹಾಲು ಕಾಯ್ಸೋಕ್ಕೆ ಇಟ್ಟಾಗ ಬಿಸಿನೀರು ಕುಡಿತೀನಿ. ಮತ್ತು ಅದೆಲ್ಲನೂ ಕಾದಿದ್ದು ಆದಮೇಲೆ ಮತ್ತೆ ಬಿಸಿ ಇರುತ್ತೆ, ಅದು ಎಲ್ಲ ಆರಬೇಕು, ಈ ಥರ ಎಲ್ಲ ಇರುತ್ತೆ. ಅಂದರೆ ನಾನು ಈ ಥರ ಮಾಡ್ತೀನಿ ಅಷ್ಟೇ, ನಿಮಗೆ ಯಾವ ಥರ ಅನುಕೂಲ ಆದರೆ ಆ ಥರ ನೀವು ಮಾಡ್ಕೊಳ್ಳಿ. ಕೆಲವರು ಕಾಫಿ ಟೀ ಕುಡಿಯದೇ ಇರೋವರೇ ಇರ್ತಾರೆ, ಆದರೆ ನಮಗೆ ಸ್ವಲ್ಪ ರೂಢಿ ಆಗಿಬಿಟ್ಟಿದೆ ಕಾಫಿ ಟೀ ಆ ಥರ ಕುಡಿಯೋದು. ಮೊದಲಾದರೆ ಟೀ ಕುಡಿತಾಯಿದ್ದೆ, ಈ ನಡುವೆ ಕಾಫಿ ಕುಡಿಯೋದು ರೂಢಿ ಆಗಿಬಿಟ್ಟಿದೆ. ಕಾಫಿ ಇರಲೇಬೇಕು, ಎಷ್ಟೇ ಟೀ ಅದನ್ನು ಬೇರೆ ಕಾಫಿ ಕುಡಿದ್ರೂ ಇನ್ಸ್ಟೆಂಟು ಕಾಫಿ ಪುಡಿ ಅಡ್ಜಸ್ಟ್ ಆಗಿಬಿಟ್ಟಿದೆ, ಅದೇ ಬೇಕು ಅಂತ ಹೇಳಿ ಅನಿಸುತ್ತೆ ಆ ಥರ. ಇನ್ನು ನನ್ನ ಚಿಕ್ಕ ಮಗನಿಗೆ ಈ ಲೋಟ, ಅವನು ಇವಾಗ್ಲೂ ಹಾಲೇ ಕುಡಿತಾನೆ. ಅಂದರೆ ಹೇಗೆ ಅಂದರೆ ಕಾಫಿ ಆದರೆ ಕಡಿಮೆ ಕೊಡ್ತೀನಲ್ಲ, ಚಿಕ್ಕ ಲೋಟದಲ್ಲಿ ಕೊಡ್ತೀನಿ, ಹಾಲಾದರೆ ದೊಡ್ಡ ಲೋಟದಲ್ಲಿ ಕೊಡ್ತೀನಿ. ಅದಕ್ಕೋಸ್ಕರ ಬೆಳಗ್ಗೆನೇ ಇನ್ನು ಹೊಟ್ಟೆ ಹಶ್ವಾಗತ್ತೆ, ಅದಕ್ಕೋಸ್ಕರ ಕಾಫಿ ಚಿಕ್ಕದಾಗಿರುತ್ತೆ, ಹಾಲಾದರೆ ಜಾಸ್ತಿ ಇರುತ್ತೆ. ನನಗೆ ಹಾಲೇ ಬೇಕು ಅಂತ ಹೇಳಿ ಹೇಳ್ತಾನೆ, ಹೊಟ್ಟೆ ತುಂಬತ್ತೆ ಅಂತ ಹೇಳಿಬಿಟ್ಟು ಆ ಥರ. ಇದು ನಮ್ಮ ದೊಡ್ಡವನಿಗೆ, ಹಾಗೆ ಕಪ್ಪಲ್ಲಿರೋದು ನನಗೆ. ಮತ್ತು ನಮ್ಮ ಚಿನ್ನಾಗೂ ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೀನಿ. ಇಲ್ಲೇ ನನ್ನ ದೊಡ್ಡ ಮಗನ ಚಿಕ್ಕ ಮಗನಿಗೆ, ಇಲ್ಲೇ ನಮ್ಮ ಚಿನ್ನಾಗೆ, ಆ ಥರ ನಾವು ನಾಲ್ಕು ಜನಕ್ಕೆ ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ. ಅಂದರೆ ನಮ್ಮವರು ಬಿಸಿನೀರು ಮಾತ್ರ ಕುಡಿತಾರೆ, ಈ ಥರ ಕಾಫಿ ಟೀ ಏನು ಕುಡಿಯಲ್ಲ. ಜಾಸ್ತಿ ಏನಾದರೂ ತಲೆನೋವು ಆ ಥರ ಇದ್ದರೆ ಒಂದು ಲೈಟಾಗಿ ಹಾಲು ಬಿಸಿ ಮಾಡಿ ಅದಕ್ಕೆ ಏನಾರು ಮಿಕ್ಸ್ ಮಾಡ್ಕೊತಾರೆ, ಅಂದರೆ ಶುಂಠಿ ಪೌಡರು ಅದು ಇದು ಆ ಥರ ಮಿಕ್ಸ್ ಮಾಡಿ ಕುಡಿತಾರೆ ಅಷ್ಟೇ. ಕಾಫಿ ಟೀ ಏನು ಅವರು ಕುಡಿಯೋದಿಲ್ಲ. ಇನ್ನು ಟೈಮು ಇದ್ದಾಗ ಬೆಳಗ್ಗೆ ಎದ್ದು ವಾಕಿಂಗು ಆ ಥರ ಹೋಗಿರ್ತಾರೆ, ಇಲ್ಲ ಶೆಡ್ ಹತ್ರ ಇಟ್ಟಿಗೆ ಫ್ಯಾಕ್ಟ್ರಿ ಇದೆಯಲ್ಲ ಆ ಕಡೆ ಎಲ್ಲನೂ ನೋಡಿಕೊಂಡು ಆ ಥರ ಹೋಗಿರ್ತಾರೆ. ಇನ್ನು ಬೇಗ ಕೆಲ್ಸಕ್ಕೆ ಹೋಗಬೇಕು ಅಂದರೆ ಇಲ್ಲೇ ಎದ್ದ ಮೇಲೆ ಇನ್ನು ರೊಟೀನ್ ನೋಡಿಕೊಂಡು ಕೆಲಸಕ್ಕೆ ರೆಡಿಯಾಗಿ ಹೋಗ್ತಾರೆ. ಈ ಥರ ಎಲ್ಲ ಆಗ್ತಾಯಿದೆ. ಇವಾಗ ಹೇಗಿದ್ರೂ ನಮಗೆ ಸ್ಕೂಲು ಕಾಲೇಜು ಎಲ್ಲರೂ ರಜಾ ಅಲ್ವಾ, ಅದಕ್ಕೆ ಲೇಟಾಗಿ ನಿಧಾನವಾಗಿ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ದೊಡ್ಡ ಮಗ ಎದ್ದಿರ್ತಾನೆ. ನಮ್ಮ ಚಿಕ್ಕವನೇ ಈ ನಡುವೆ ಸ್ಕೂಲು ಇಲ್ಲ ಅಂತ ಹೇಳಿಬಿಟ್ಟು ಅವನೇ ಲೇಟ್ ಮಾಡ್ತಾನೆ. ಇನ್ನು ನನಗೆ ಈ ಥರ ಬೆಳಗ್ಗೆ ಅದೇನೋ ಅಂದರೆ ಎಲ್ಲರಿಗೂ ಅದೇ ಥರ ಅನಿಸುತ್ತೋ ನನಗೆ ಆ ಥರ ಅನಿಸುತ್ತೋ ಗೊತ್ತಿಲ್ಲ. ನಾನು ಬೆಳಗ್ಗೆ ಕಾಫಿ ಕುಡಿತೀನಿ ಅಲ್ವಾ, ಅದು ಬರೋ ಟೇಸ್ಟು ಮತ್ತು ಎಷ್ಟು ಟೈಮ್ ಕುಡಿದ್ರೂ ಆ ಟೈಮು ಆ ಟೇಸ್ಟ್ ಬರೋದಿಲ್ಲ. ಬೆಳಿಗ್ಗೆ ಕುಡ್ದಿರೋ ಟೇಸ್ಟ್ಗೋಸ್ಕರ ಎಷ್ಟು ಅಂದರೆ ಆ ಟೇಸ್ಟ್ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಸರಿ ಕುಡಿದ್ರೂ ಹಾಲು ಮಾತ್ರ ಖಾಲಿ ಆಗುತ್ತೆ, ಆ ಟೇಸ್ಟ್ ಮಾತ್ರ ಬರೋದಿಲ್ಲ. ನನಗೆ ಆ ಥರ ಫೀಲಿಂಗು. ಮತ್ತು ಇಲ್ಲಿ ಬಂದ್ಬಿಟ್ಟು ಅದೆಲ್ಲ ಆಗಿದ್ದಾದಮೇಲೆ ಇದು ಕಷಾಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಕರಿಬೇವು ಕಷಾಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕರಿಬೇವನ್ನ ಕಿತ್ಕೊಂಡು ಬಂದಿದ್ದೀನಿ. ಹಾಗೆ ಒಂಚೂರು ಹಂಗೆ ತೊಳ್ಕೊಂಡು ಇವಾಗ ಕರಿಬೇವನ್ನ ಕುದಿಯೋಕ್ಕೆ ಅಂತ ಹೇಳ್ಬಿಟ್ಟು ಇಡ್ತೀನಿ. ಇದು ಬಂದ್ಬಿಟ್ಟು ನಮ್ಮ ಹೆಲ್ತ್ಗೂ ಒಳ್ಳೆಯದೇ, ಹಾಗೆ ನಮ್ಮ ಕೂದಲ್ಗೂ ಒಳ್ಳೆಯದೇ. ಕೂದಲು ಅನ್ನೋದು ಉದುರ್ದಿರ ಹಾಗೆ ಉದ್ದನೂ ಬೆಳೆಯುತ್ತೆ, ಹಾಗೆ ಕಪ್ಪೂ ಆಗತ್ತೆ. ಆ ಥರ ಅಂದರೆ ನನ್ನ ನಾನು ಗಮನಿಸಿರೋ ಪ್ರಕಾರ ನಾನು ಇದೇ ಥರನೇ ಕುಡಿಯೋದು. ಇದು ಹೆಲ್ತ್ಗೂ ಒಳ್ಳೆಯದೇ ಆಗುತ್ತೆ ಕಷಾಯ ಅನ್ನೋದು. ಕೆಲವರು ಜ್ಯೂಸು ಆ ಥರನೂ ಮಾಡ್ಕೊತಾರೆ. ನಾನು ಈ ಥರ ಕಷಾಯ ಅವಾಗವಾಗ ಅಂದರೆ ನೆನಪಿದ್ದಾಗ, ಟೈಮ್ ಇದ್ದಾಗ ಈ ಥರ ಮಾಡ್ಕೊಳ್ಳೋದು. ನೋಡಿ ಇವಾಗ ಅದನ್ನು ಇವಾಗ ಒಂದು ಲೋಟ ನೀರು ಹಾಕ್ಬಿಟ್ಟು ಕುದಿಸ್ಬೇಕು, ಅರ್ಧ ಬರೋ ಥರ ಕುದಿಸ್ಬೇಕು ಆ ಥರ. ಮತ್ತು ಅದು ಕುದೀತಾ ಇದೆ. ಹಾಗೆ ಮುದ್ದೆಗೆ ಇಡೋಣ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಒಂದು ಕಡೆ ಮುದ್ದೆಗಿಟ್ಟು ಮತ್ತು ರೈಸ್ಗೆ ಇಟ್ಬಿಟ್ರೆ ಆಗ್ತಾಯಿರತ್ತೆ. ಅಷ್ಟರಲ್ಲಿ ನಾನು ಸಾಂಬಾರಿಗೆ ಏನಕ್ಕಾದರೂ ರೆಡಿ ಮಾಡ್ಕೊಂಬಿಟ್ರೆ ರೈಸೂ ಆಗೋಗುತ್ತೆ, ಮತ್ತು ಅದೇ ಕುಕ್ಕರಲ್ಲಿ ಸಾಂಬಾರಿಗೂ ಇಡ್ಬೋದು. ಆ ಥರ ನಾನು ಮಾಡ್ಕೊಳ್ಳೋದು. ಅಂದರೆ ಅನ್ನ ಸ್ವಲ್ಪ ಉಳಿದಿತ್ತು, ಅದನ್ನು ಹಾಕಿ ಮಾಡೋಣ ಅಂತ ಹೇಳಿಬಿಟ್ಟು ತೊಳೆದು ಹಾಕ್ತಾಯಿದ್ದೀನಿ. ನಮ್ಮವ್ರಿಗೆ ಒಂದು ಚೂರು ಆ ಕಡೆ ಈ ಕಡೆ ಅಂತ ಅನ್ನಿಸ್ಬಾರ್ದು, ಏನೋ ಲೈಟಾಗಿ ಸ್ಮೆಲ್ ಇದ್ದಂಗಿತ್ತು. ಸರಿ ಬೇಡ ಇನ್ನು ಮತ್ತೆ ಅದು ಯಾಕೆ ಇನ್ನು ಆ ಥರ ಇದೆ ಈ ಥರ ಇದೆ ಅಂತ ಹೇಳಿಬಿಟ್ಟು ಇದು ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ಇಟ್ಬಿಟ್ಟೆ. ಇಟ್ಬಿಟ್ಟು ಇವಾಗ ಅಕ್ಕಿ ಹಾಕಿ ಮುದ್ದೆಗೆ ಇಡ್ತಾಯಿದ್ದೀನಿ. ಅದು ಬಂದುಬಿಟ್ಟು ಇನ್ನು ಕೋಳಿ ಇದ್ದಾವೆ, ಹಾಗೆ ನಾಯಿಗಳು ಅಲ್ಲಿ ಶೆಡ್ ಹತ್ರ ಎಲ್ಲನೂ ನಾಯಿಗಳಿರ್ತವೆ, ಅದಕ್ಕೆ ಹಾಕಿದ್ರೂ ಆಗುತ್ತೆ, ವೇಸ್ಟ್ ಏನೂ ಆಗೋದಿಲ್ಲ. ಇನ್ನು ಅವುಗಳಿಗೋಸ್ಕರನೂ ನಾವು ಅಂದರೆ ನಾವೇನಾದರೂ ಸಾಕ್ಕೊಂಡಿದ್ದೀವಿ ಅಂದರೆ ಅವುಗಳಿಗೂ ನಾವು ಅಯ್ಯೋ ಮಿಕ್ಕಿದ್ದೇ ಹಾಕಬೇಕು, ಇಲ್ಲ ಅಂದರೆ ಹಾಕಬಾರ್ದು ಅನ್ನೋ ಇದು ಕೆಲವ್ರದ್ದಿರತ್ತೆ. ಅಂದರೆ ನಾವು ತಿಂದು ಮಿಕ್ಕಿದ್ದು ಮಿಕ್ಕಿದ್ದರೆ ಉಳಿದಿರೋದನ್ನು ಹಾಕಬೇಕು, ಇಲ್ಲಾಂದರೆ ಉಳಿದೇ ಇದ್ದರೆ ಪಾಪ ಅವು ಹಂಗೆ ಇರಬೇಕು, ಎಲ್ಲಾದರೂ ಹೋಗಿ ತಿನ್ಕೊಂಬರ್ತವೆ ಬಿಡು ಅಂತ ಆ ಥರ ಎಲ್ಲ ಕೆಲವರು ಯೋಚನೆ ಮಾಡ್ತಾರೆ. ನಾವು ಒಂದು ಏನಾದರೂ ಸಾಕಿದ್ದೀವಿ ಅಂದರೆ ಅವುಗಳಿಗೂ ಅಷ್ಟೇ ನಮ್ಮ ಥರನೇ ಅವುಗಳಿಗೆ ಅಂತ ಹೇಳಿ ಇಡಬೇಕು ಅನ್ನೋ ಇದು ನನ್ನ ಅನಿಸಿಕೆ ಅಷ್ಟೇ ಅಲ್ವಾ? ಆ ಥರ. ಸರಿ, ಅಕ್ಕಿ ಹಾಕಿ ಇಟ್ಟಿದ್ದೀನಿ. ಮುದ್ದೆಗೂ ಅಷ್ಟೇ ಅದನ್ನು ತೊ ಅಕ್ಕಿನ ತೊಳೆದು ನೀರಾಕಿ ಸ್ಟವ್ ಮೇಲೆ ಇಟ್ಬಿಟ್ಟಿದ್ದೀನಿ. ಹಾಗೆ ಒಂದು ಕಡೆ ಕಷಾಯಕ್ಕೆ ಅಂತ ಹೇಳಿಬಿಟ್ಟು ಒಂದು ಕಡೆ ಇಟ್ಟಿದ್ದೀನಿ. ನನ್ನ ಮಗ ಮಾತಾಡಿಸ್ತಾ ಇದ್ದಾನೆ ಏನೋ, ಅದಕ್ಕೆ ಏನೋ ಆ ಕಡೆ ನೋಡಿಕೊಂಡು ಮಾತಾಡಿಕೊಂಡು ನನ್ನ ಕೆಲಸ ನಾನು ನೋಡ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ಇನ್ನು ರೈಸ್ಗೆ ಒಂದು ಕಡೆ ಇಡ್ತೀನಿ. ಆ ಥರ ಇನ್ನು ಬೆಳಗಿನ ಕೆಲಸ ಎಲ್ಲ ಇದೇ ಥರನೇ ಇರುತ್ತೆ ಅಲ್ವಾ?
ನಾರ್ಮಲಾಗಿ ಮುದ್ದೆ, ರೈಸು, ಸಾಂಬಾರು ಮಾಡಿಬಿಡ್ತೀನಿ. ಇನ್ನು ಮಕ್ಕಳಿಗೆ ಸ್ಕೂಲು ಕಾಲೇಜ್ ಏನೂ ಇಲ್ವಲ್ಲ, ಅದಕ್ಕೋಸ್ಕರ. ಇನ್ನು ಅವ್ರಿಗೆ ಸ್ಕೂಲು ಕಾಲೇಜು ಆ ಥರ ಇದ್ದರೆ ಇನ್ನು ಅವ್ರಿಗೆ ಟಿಫನ್ ಮಾಡಬೇಕು, ಮತ್ತು ಮುದ್ದೆ ಸಾಂಬಾರು ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಅದಕ್ಕೆ ಇನ್ನು ನಮ್ಮವರು ಟಿಫನ್ಸು ಆ ಥರ ಏನೋ ನಾಷ್ಟ ಆ ಥರ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಮುದ್ದೆ ರೈಸೇನೆ, ಮುದ್ದೆ ರೈಸು ಸಾಂಬಾರೇ ಇರಬೇಕು ಆ ಥರ. ಅಂದರೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಮಧ್ಯಾಹ್ನ ಇವಾಗ ಬೆಳಗ್ಗೆ ತಿಂದ್ಕೊಂಡು ಹೋಗಿದ್ರೆ ಮಧ್ಯಾಹ್ನ ಒಂಚೂರು ಆ ಕಡೆ ಈ ಕಡೆ ಲೇಟ್ ಆದರೂ ಪರವಾಗಿರಲ್ಲ. ಬೆಳಗ್ಗೆನೇ ಊಟ ಇಲ್ಲದೆ ಹೋದರೆ ಮತ್ತೆ ಮಧ್ಯಾಹ್ನ ಅಂದರೆ ಹೋಟೆಲಲ್ಲಿ ಅಲ್ಲಿ ಇಲ್ಲಿ ತಿನ್ನಬೇಕಾಗತ್ತಲ್ಲ. ಅವ್ರಿಗೆ ಇದು ಇದ್ದಾಗ ತೊಗೊಂಡು ಹೋಗ್ತಾರೆ. ಅವ್ರಿಗೆ ಹೆಂಗೆ ಇದಾಗುತ್ತೋ ಹಂಗೆ ಅವ್ರಿಗೆ ಬಾಕ್ಸ್ ತಗೊಂಡೋಗೋದೂ ಕಷ್ಟನೇ ಒಂದೊಂದು ಸಲ, ಆ ಥರ ಆಗ್ತಾರೆ. ಏನು ಮಾಡೋಕ್ಕಾಗಲ್ಲ, ತಗೊಂಡು ಹೋಗ್ತಾರೆ ಇಲ್ಲಿ ಹತ್ರ ಹೋಗೋ ಥರ ಎಲ್ಲನೂ ಆ ಥರ. ನೋಡಿ, ಇಲ್ಲಿ ಒಂದು ಕಡೆ ಕುದೀತಾ ಇದೆ ಕರಿಬೇವು, ಇನ್ನೊಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಕರಿಬೇವು ಕುದಿಸಿದೆ ಈ ಥರ ನೋಡಿ, ಕಲರ್ ಬಂದಿತ್ತಲ್ವ ಸಾಕು ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಕುಕ್ಕರ್ ಸೌಂಡ್ ಬರ್ತಾ ಇದೆಯೋ ಏನೋ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಹಾಗೇ ಕೊಟ್ಬಿಡ್ತಾನೇ ಇದ್ದೀನಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆಯೋ. ಇವಾಗ ಅದಕ್ಕೆ ನಿಮಗೆ ಇದು ಜೇನುತುಪ್ಪ ಬೇಕಾದರೆ ಹಾಕ್ಕೋಬೋದು, ಇಲ್ಲ ನಾನು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಒಂಚೂರು ಹಾಕ್ಕೊಂಡು ಆ ಥರ ಕುಡಿತೀನಿ. ಅಂದರೆ ಡಯಟ್ ಗೇಟ್ ಆ ಥರ ಏನೂ ಇಲ್ವಲ್ಲ ಆ ಥರ. ಮತ್ತು ಅದು ಆದಮೇಲೆ ಈ ಕಡೆ ನಾನು ಸಾಂಬಾರಿಗೆ ಅಂತೇಳ್ಬಿಟ್ಟು ರೆಡಿ ಮಾಡಿದ್ದೀನಿ ನೋಡಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹೀರೆಕಾಯಿ, ಬದನೆಕಾಯಿ, ಹಸಿ ಕೊ ಕೊತ್ತಂಬರಿ ಮತ್ತು ಮಾವಿನಕಾಯಿನೂ ಹಾಕಿದ್ದೀನಿ. ಬೇಳೆ, ಸಾಂಬಾರು ಪೌಡರು, ಖಾರ ಪೌಡರು ಮತ್ತು ಅರಿಶಿನ ಪೌಡರು ಇಷ್ಟೂ ಹಾಕಿ ಇದಕ್ಕೆ ನೀರನ್ನ ಸೇರಿಸಿ ಒಂದು ಟೂ ವಿಸಿಲ್ಸ್ನ ತರಿಸ್ಕೊತೀನಿ. ಮಾವಿನಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿರೋದು ಈ ಥರ ಮಾಡಿ. ಮಾವಿನಕಾಯಿ ಹಾಕಿರೋದ್ರಿಂದ ಟೊಮೊಟೊನೂ ಹಾಕಿಲ್ಲ, ಹುಣಸೆ ಹಣ್ಣಿನ ರಸನೂ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ಮಾವಿನಕಾಯಿನ ಸೇರಿಸ್ಕೊಬೋದು, ಚೆನ್ನಾಗಿರುತ್ತೆ. ಈ ಥರನೂ ಟ್ರೈ ಮಾಡಿ. ಈ ಥರ ಮಾಡಿದ್ರೆ ನಮ್ಮ ಮನೆಯಲ್ಲಿ ಮಕ್ಳಿಗೂ ಇಷ್ಟನೇ, ನಮ್ಮವ್ರಿಗೂ ಇಷ್ಟನೇ, ಸಾಂಬಾರು ಚೆನ್ನಾಗಿರುತ್ತೆ ಅಂತ. ಇದನ್ನು ಬಂದ್ಬಿಟ್ಟು ನಾವು ಚಪಾತಿ, ಪೂರಿ ಪೂರಿ ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ, ಹಾಗೆ ಮುದ್ದೆಗೂ ಚೆನ್ನಾಗಿರುತ್ತೆ. ಒಂದು ಚೂರು ಬಿಸಿ ಬಿಸಿ ತುಪ್ಪ ಹಾಕ್ಕೊಂಬಿಟ್ಟು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಮತ್ತು ಇನ್ನೊಂದು ಕಡೆ ಮುದ್ದೆಗೆ ಕಲಿಸ್ತಾ ಇದ್ದೀನಿ. ಅದಕ್ಕೂ ಅಷ್ಟೇ ರಾಗಿ ಹಿಟ್ಟನ್ನು ಸೇರಿಸ್ಬೇಕು. ಮುದ್ದೆ ಎಲ್ಲ ಮುದ್ದೆಗೆ ಎಲ್ಲನೂ ಕುದಿದಿರೋದೆಲ್ಲ ಆಗಿದೆ ನೋಡಿ. ರಾಗಿ ಹಿಟ್ಟನ್ನ ಸೇರಿಸಿ ತೊಳಸ್ಬೇಕು. ಈ ಕಡೆ ಸಾಂಬಾರಿಗೆ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಇದೆ. ಅಂದರೆ ಇವತ್ತು ಟೊಮೊಟೊ ಒಂದೆರಡು ಹಾಕ್ಬಿಟ್ಟಂಗಿದ್ದೀನಿ. ಅದು ಟೊಮೊಟೊ ಏನು ಅಷ್ಟೊಂದು ಹುಳಿ ಇರೋದಿಲ್ವಲ್ಲ, ಅದಕ್ಕೆ.
ನೋಡಿ, ಈ ಥರ ಕೋಲಲ್ಲಿ ಚೆನ್ನಾಗಿ ಈ ಥರ ಮಾಡ್ಕೊಂಡ್ಮೇಲೆ ನಾವು ಒಗ್ಗರಣೆನ ಹಾಕ್ಕೊತೀವಲ್ಲ, ಅಂದರೆ ಒಗ್ಗರಣೆ ನಾರ್ಮಲಾಗಿ ಎಣ್ಣೆ, ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿನ ಸೇರಿಸ್ಕೊಂಡು, ಆ ಈರುಳ್ಳಿನೂ ಅಷ್ಟೇ ಬ್ರೌನ್ ಕಲರ್ ಬಂದಮೇಲೆ ಕರಿಬೇವನ್ನ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಇದಾದಮೇಲೆ ನಾವು ಚೆನ್ನಾಗಿ ನುಣ್ಣಗೆ ರುಬ್ಬಿ ರುಬ್ಬೋದಲ್ಲ, ಮೊದಲೇ ಕುದಿಸಿ ಇಟ್ಕೊಂಡಿದ್ದಂಥ ಇದನ್ನು ಬೇಳೆನ ಎಲ್ಲನೂ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಕುದಿಸ್ಕೋಬೇಕು. ಕುದಿಸಿದಷ್ಟು ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ವಲ್ಲ, ಅದನ್ನು ಅಷ್ಟೇ ಚೆನ್ನಾಗಿ ಕೋಲಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದು ಈ ಥರ ಇರುತ್ತೆ. ಇನ್ನು ಕುದಿದಷ್ಟು ಬೇಳೆ ಇನ್ನೂ ನುಣ್ಣಗಾಗತ್ತೆ. ಆ ಥರ ನೋಡಿ ಕುದೀತಾ ಇದೆ ಚೆನ್ನಾಗಿ. ಈ ಥರ ಚೆನ್ನಾಗಿ ಕುದಿಯೋವಾಗ ಹಸಿ ಕರಿಬೇವು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಘಮನೂ ಚೆನ್ನಾಗಿರುತ್ತೆ. ಇನ್ನು ನಮ್ಮವ್ರಿಗೆ ಇಡಬೇಕು ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಅವ್ರಿಗೆ ಮೊದಲೇ ಚಿಕನ್ ಈ ಹಿಂದೆ ತೋರಿಸ್ದಾಗೆ ಚಿಕನ್ ಸಾಂಬಾರು ಮಾಡಿದ್ದೆ ಅಲ್ವಾ, ಅದು ಇತ್ತು. ಆ ಸಾಂಬಾರ್ಗೆ ನಾಟಿ ಮ ಕೋಳಿ ಮೊಟ್ಟೆ ಎಲ್ಲವನ್ನು ಒಡೆದು ಕುದಿಸಿ ಇಟ್ಟಿದ್ದೆ. ಅವ್ರಿಗೆ ಮುದ್ದೆ ಆ ಸಾಂಬಾರು ಇಟ್ಬಿಟ್ಟಿದ್ದೆ. ಮತ್ತು ಇದಕ್ಕೆ ಒಗ್ಗರಣೆ ಹಾಕಬೇಕಾಗಿತ್ತಲ್ವ, ಇದಕ್ಕೆ ಒಗ್ಗರಣೆ ಹಾಕಿ ತೊಗೊಂಡು ಹೋಗ್ತಾಯಿದ್ದೀನಿ. ಅವರು ನೋಡಿ ಆಲ್ರೆಡಿ ತಿಂತಾಯಿದ್ದಾರೆ. ಅದನ್ನು ಇಟ್ಟಿದ್ದೀನಿ, ಯಾವ್ದು ಬೇಕೋ ಅದು ತಿಂದ್ಕೊಳ್ಳಿ ಅಂತ. ನೋಡಿ ಈ ಥರ ಚಿಕನ್ ಸಾಂಬಾರ್ಗೆ ಆ ಮಸಾಲೆಗೇ ಮೊಟ್ಟೆ ಹಾಕಿದ್ದೀನಿ, ಪೀಸಸ್ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು, ಇದ್ದರೆ ತಿನ್ಕೊತಾರಲ್ಲ ಅಂತ ಹೇಳಿಬಿಟ್ಟು. ಇನ್ನು ಆ ಥರ ಎಲ್ಲನೂ ನನ್ನ ಕೆಲಸ ಆಗೋಯ್ತು. ಇನ್ನು ಮತ್ತು ಅಲ್ಲಿ ಎಲ್ಲನೂ ಇನ್ನು ಅದೊಂದು ಇದೊಂದು ಇರುತ್ತಲ್ವ, ಅದನ್ನು ಎತ್ತಿ ಎಲ್ಲನೂ ಇಟ್ಕೊತಾ ಇದ್ದೀನಿ. ನಾನು ಈ ಥರ ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸ ಮಾಡೋ ಭರದಲ್ಲಿ ಅಲ್ಲಿ ಒಂದು ಇಲ್ಲೊಂದು ಎಲ್ಲ ಇದ್ದೋಗಿರ್ತವೆ. ಮತ್ತು ಅದನ್ನು ಎತ್ತಿ ಪಕ್ಕಕ್ಕೆ ಇಟ್ಕೊತೀನಿ ಕೆಲಸ ಆದಮೇಲೆ. ಅಂದರೆ ಅವರು ಕೆಲಸಕ್ಕೆ ಹೋಗಬೇಕು, ಇಲ್ಲ ಮಕ್ಕಳು ಸ್ಕೂಲು ಕಾಲೇಜ್ಗೆ ಹೋಗಬೇಕಾಗತ್ತೆ. ನಾವು ಇಲ್ಲಿ ಲೇಟ್ ಮಾಡಿದ್ರೆ ಅವರು ಅಲ್ಲಿ ಹೋಗೋಕ್ಕೆ ಆಗೋದಿಲ್ವಲ್ಲ. ಅವ್ರಿಗೆ ಬೇಕಾದರೆ ಬೇಗ ಬೇಗನೆ ಅರೇಂಜ್ ಮಾಡಿಬಿಟ್ರೆ ನಾವು ಇದು ಬೇಕಾದರೆ ಲೇಟಾಗಿ ಮಾಡ್ಕೋಬೋದು. ಆ ಥರ ಅಂದರೆ ನಮ್ಮ ಮೇಲೂ ಮಾತು ಬರಬಾರ್ದಲ್ವ, ನೀ ಇನ್ನೂ ಮಾಡಿಲ್ವಾ ಅದು ಇದು ಅಂತ ಹೇಳ್ಬಿಟ್ಟು. ಆ ಥರ ನಾವು ಅವ್ರು ಮಾತಾಡೋಕ್ಕೆ ಅವಕಾಶ ಕೊಡದೆ ನಮ್ಮ ಕೆಲಸ ನಾವು ಮಾಡಿಬಿಟ್ರೆ ಏನೂ ಇರೋದಿಲ್ಲ. ಅದು ನನ್ನ ಅನಿಸಿಕೆ. ನೋಡಿ ಇಲ್ಲಿ ಬಂದುಬಿಟ್ಟು ಮತ್ತೆ ಕಾಫಿ ಕಾಯಿಸ್ಕೊತಾ ಇದ್ದೀನಿ, ಅದಕ್ಕೋಸ್ಕರನೇ ಮತ್ತೆ ಮಾಡ್ತಾಯಿದ್ದೀನಿ ಅಂತ. ಇಷ್ಟೊತ್ತಿಗೆಲ್ಲನೂ ಎರಡು ಸಲ ಕುಡಿತೀರಾ ಅಂತ ಅಂದ್ಕೊತೀರಲ್ವ, ಅದಕ್ಕೆ ಆ ಥರ ಎಕ್ಸ್ಪ್ರೆಷನ್ ಕೊಟ್ಟಿದ್ದು. ಏನು ಮಾಡೋದು, ಈ ಥರ ಮ ಕೆಲಸಕ್ಕಿಂತ ಮುಂಚೆ ಒಂದು ಲೋಟ ಕಾಫಿ ಬೆಳಗ್ಗೆನೇ ಕುಡಿಬೇಕು. ಅದೆಲ್ಲ ಆಗಿದ್ದಾದಮೇಲೆ ಕೆಲಸ ಎಲ್ಲ ಆಗಿದ್ದಾದಮೇಲೆ ಈ ಥರ ಇನ್ನೊಂದು ಲೋಟ ಕಾಫಿ ಕುಡಿಲೇಬೇಕು, ಕುಡಿಬೇಕು ಅಂತ ಅನಿಸ್ಬಿಡುತ್ತೆ ಆ ಥರ ನೋಡಿ. ಹಾಗೆ ಕೆಳಗಡೆ ನಮ್ಮ ಲೋಟಸ್ ಪಾಂಡ್ದೊಂದು ಲುಕ್ಕು. ಇನ್ನು ಇಲ್ಲಿ ಇರೋದು ಈ ಲೋಟಸ್ ಪಾಂಡ್ ಸುತ್ತ ಇರೋ ಗಿಡಗಳೇನೇ ಇರೋದು. ಇನ್ನು ಆ ಕಡೆ ಎಲ್ಲನೂ ನಮ್ಮವ್ರು ಆ ಥರ ಮಾಡಿದ್ರ. ಮತ್ತು ಬೆಳೆಸ್ಬೇಕು ಅಂತ ಹೇಳಿದರೆ ಕೋಳಿಗಳು ಸಾಕ್ಕೊಂಡಿದ್ದೀನಲ್ಲ, ಆ ಕೋಳಿಗಳು ಇಡ್ತಾಯಿಲ್ಲ. ನಾನು ಎಷ್ಟೇ ಏನೇ ಗಿಡಗಳು ಹಾಕಿದ್ರು ಕೋಳಿಗಳು ಅದು ಇಡ್ತಾಯಿಲ್ಲ, ಕೆದ್ರು ಬಿಡತ್ತೆ. ಮತ್ತು ಕಿತ್ಕೊಂಡು ತಿನ್ನೋದು ಆ ಥರ ಎಲ್ಲ ಎಲೆಗಳು ಕಿತ್ಕೊಂಡು ತಿನ್ನೋದು, ಕೆದ್ರೋದು, ಮೊಳಕೆಗಳು ಬಂದ್ರೂ ಬಿಡ್ತಾಯಿಲ್ಲ. ಅದು ಕೆದರಿ ಇದು ಮಾಡ್ತಾವಲ್ಲ, ಅದಕ್ಕೆ ಬೆಳೆಸೋಕ್ಕೇ ಆಗ್ತಾಯಿಲ್ಲ. ಇನ್ನು ಕೋಳಿ ಇರೋವರೆಗೂ ನಾವು ಗಿಡಗಳ ಮೇಲೆ ಆಸೆ ಬಿಟ್ಬಿಡಬೇಕು ಅಷ್ಟೇ. ಆದ್ರೂ ಆನ್ಲೈನಲ್ಲಿ ಎಲ್ಲನೂ ತರಿಸಿದ್ದೀನಿ ಇದೆಲ್ಲನೂ ಬೋ ಅಂದರೆ ದಾಸವಾಳದ ಹೂವಿನ ಗಿಡಗಳು ಅದೆಲ್ಲನೂ ನೆಟ್ಟಿದ್ದೀನಿ. ನೋಡಬೇಕು ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನೋಡಿ ಅದೆಲ್ಲ ಆಗಿದ್ದಾದಮೇಲೆ ನಮ್ಮವರು ಎಲ್ಲನೂ ಕೆಲಸಕ್ಕೆ ಹೋದರು. ಮತ್ತು ಸ್ನಾನ ಮಾಡಿಕೊಂಡು ಸಿಂಪಲ್ಲಾಗಿ ಪೂಜೆನೂ ಮಾಡಿದೆ. ಹಾಗೆ ಒಂದು ಇದು ತೊಗೊಂಡಿದ್ದೆ ವಾಟರ್ ಮೆಲನ್ನು. ಅದು ವಾಟರ್ ಮೆಲನ್ ಅಂದರೆ ಯಾಕೋ ನನಗೆ ತುಂಬಾ ಇಷ್ಟ, ಅದಕ್ಕೆ ಅದನ್ನು ಕಟ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ತಿನ್ನೋದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವಾಗ ಬಂದ್ಬಿಟ್ಟು ಇನ್ನೇನು ಬೆಳಗ್ಗೆಯಿಂದನೂ ವಿಡಿಯೋನ ಮಾಡಿದ್ದೆ. ಇವಾಗ ಬಂದ್ಬಿಟ್ಟು ಟೂ ಟ್ವೆಂಟಿ ಆ ಥರ ಆಗಿದೆ. ಅಂದರೆ ಸ್ನಾನ ಮಾಡಿಕೊಂಡೆ ಅಲ್ವಾ, ಹಿಂದಕ್ಕೆ ಹಾಕಿದ್ರೆ ಒಂಥರ ಇತ್ತು, ಅದಕ್ಕೆ ಮುಂದಕ್ಕೆ ಹಾಕ್ಕೊಂಡೆ. ಹಾಗೆ ಸ್ನಾನ ಅಂದರೆ ಈ ಸೆಕೆಗೇನು ಇರೋಕ್ಕಾಗಲ್ಲಲ್ವ, ಬೇಗನೆ ಸ್ನಾನನೂ ಮಾಡ್ಕೊಂಬಿಟ್ಟೆ. ಮತ್ತು ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಏನೋ ಮಾಡಬೇಕು ಅನ್ನಿಸ್ತು, ಮಾಡಿ ಮತ್ತು ಹಾಗೆ ಬಂದೆ. ಇನ್ನು ಬೆಳಗ್ಗೆ ಎಲ್ಲನೂ ನೋಡಿರ್ತೀರ, ಮುದ್ದೆ, ರೈಸು, ಬೇಳೆ ಸಾಂಬಾರು, ಅಂದರೆ ಮಾವಿನಕಾಯಿ ಎಲ್ಲನೂ ಹಾಕಿ ಬೇಳೆ ಸಾಂಬಾರು ಆ ಥರ ಎಲ್ಲ ಮಾಡಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇನ್ನು ಬಟ್ಟೆ ಕಟ್ ಮಾಡೋದಿದೆ ಫ್ರೆಂಡ್ಸ್, ಸ್ಟಿಚ್ಚಿಂಗು ಮಾಡಬೇಕು, ಕಟ್ಟು ಮಾಡಬೇಕು. ಅದಕ್ಕೆ ಏನು ಮಾಡೋಣ. ಈ ನಡುವೆ ಎಲ್ಲ ಸ್ವಲ್ಪ ಸ್ಟಿಚ್ ಮಾಡ್ತಾಯಿದ್ದೆ, ಆದ್ರೂ ಸ್ವಲ್ಪ ನೆಗ್ಲೆಕ್ಟ್ ಆಗಿ ಅಷ್ಟು ಜಾಸ್ತಿ ಏನೂ ಸ್ಟಿಚ್ ಮಾಡಲಿಲ್ಲ. ಅದಕ್ಕೋಸ್ಕರ ಇವಾಗ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದೀನಿ. ಇವಾಗ ಬಂದ್ಬಿಟ್ಟು ಟೂ ಟ್ವೆಂಟಿ ಆಗಿದೆ. ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡ್ತಾಯಿದ್ದೀನಿ. ಬ್ಯಾಂಕ್ ಹತ್ರನೂ ಸ್ವಲ್ಪ ಕೆಲಸ ಇತ್ತು, ಹೋಗ್ಬೇಕಾಗಿತ್ತು. ನನ್ನ ಮಕ್ಕಳು ಇದ್ದಾರೆ, ಹೋಗಿ ಅಂದರೆ ಒಬ್ಬರ ಮೇಲೆ ಒಬ್ಬರು ಇದು ಮಾಡಿಕೊಂಡು ಹಾಗೆ ಇದ್ದೋಗ್ತಾರೆ. ಸರಿ ನೀವು ಹೋಗಬೇಡಿ ನಾನು ಹೋಗ್ತೀನಿ ಅಂತ ಹೋಗೋಕ್ಕೋದ್ರೆ ಆವಾಗ ಚಿಕ್ಕವನಾಗಲಿ ದೊಡ್ಡವನಾಗಲಿ ಬರ್ತಾರೆ, ಸರಿ ಕೊಡು ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾರೆ. ಅವ್ರಿಗೂ ಕಾಲೇಜುಗಳಿಗೆ ಸೇರಿಸೋವರೆಗೂ ಫ್ರೀನೇ ಅಲ್ವಾ, ಫ್ರೀನೇ, ಏನು ಮಾಡೋದು. ಆದ್ರೂ ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವಾ, ಹಾಗೆ ನೋಡ್ತಾ ಇರಿ. ನೋಡಿ, ಅಲ್ಲಿ ಕರ್ಬೂಜ ಹಣ್ಣು ಬೆಳಗ್ಗೆ ಮನೆ ಹತ್ರನೇ ಬಂದಿತ್ತು, ತೊಗೊಂಡೆ. ಅದು ಹಾಗೆ ಕಟ್ ಮಾಡಿಕೊಂಡು, ಅದು ನನಗೆ ಇಷ್ಟ ಅಲ್ವಾ, ದೊಡ್ಡ ಕಾಯಿ ಹಂಡ್ರೆಡ್ ರುಪೀಸು ಸೆವೆಂಟಿ ರುಪೀಸು ಅಂತ ಹೇಳ್ಬಿಟ್ಟು ಬಂದಿತ್ತು. ಸರಿ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ರುಪೀಸ್ದೇ ಒಂದು ದೊಡ್ಡದೊಂದು ತೊಗೊಂಡೆ. ಕಾಯಿ ಚೆನ್ನಾಗಿತ್ತು. ಹಾಗೆ ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು, ಇನ್ನು ನಂದಿರೋದೇ ಅಲ್ವಾ ಕಾಪಿ, ಅದನ್ನು ಸ್ವಲ್ಪ ಮಾಡಿಕೊಂಡು ಹಾಗೆ ಕೆಳಗಡೆಗೆ ಬಂದಿದ್ದೀನಿ. ಇನ್ನು ಆ ಮನೆ ಹತ್ರ ಹೋಗಿ ಬಟ್ಟೆ ಕಟ್ ಮಾಡ್ಕೋಬೇಕು. ಹಾಗೆ ಹೌದು, ಬೆಳಗ್ಗೆನೂ ಒಂದು ಸಣ್ಣದಾಗಂತ ಕ್ಲಿಪ್ಪಿಂಗ್ನ ತೋರಿಸಿದೆ. ನಮ್ಮ ಕೋಳಿ ಒಂದು ಮರಿ ಮಾಡಿದೆ. ಅಂದರೆ ನಾನು ಹತ್ತು ಮರಿ ಹಾಕಿ, ಸೊ ಸಾರಿ ಹತ್ತು ಮೊಟ್ಟೆ ಇಟ್ಟಿದ್ದೆ ಅದಕ್ಕೆ ಮರಿ ಮಾಡೋಕ್ಕೆ ಅಂತ ಹತ್ತು ಮೊಟ್ಟೆ ಹಾಕಿದ್ದೆ ಅದ್ರ ಕೆಳಗಡೆಗೆ. ಅದು ಬಂದ್ಬಿಟ್ಟು ಮತ್ತು ನೆಕ್ಸ್ಟ್ ಡೇ ಒಂದು ಅದೇ ಇಟ್ಕೊಂಡಿತ್ತು. ಮತ್ತು ಹನ್ನೊಂದು ಆಯ್ತಲ್ವ, ಇವಾಗ ಬಂದ್ಬಿಟ್ಟು ನೈನ್ ಏನೋ ಮಾಡಿದೆ. ಎಷ್ಟು ಮಾಡಿದೆ ಏನು ಅಂತ ಅದನ್ನು ತೋರಿಸ್ತೀನಿ ನೋಡಿ. ಎಷ್ಟು ಮಾಡಿದೆ ಏನು ಅಂತ ಅದನ್ನು ತೋರಿಸ್ತೀನಿ ನಿಮಗೂ. ಆ ಥರ ಒಂಬತ್ತು ಮರಿಗಳನ್ನ ಮಾಡಿದೆ, ಚಿಕ್ಕ ಚಿಕ್ಕಾಗಿ ಕ್ಯೂಟಾಗಿ ಚೆನ್ನಾಗಿದ್ದಾವೆ. ಅದನ್ನು ಇನ್ನು ಆಚೆ ಇಡಬೇಕು. ಇವಾಗ ಬಿಸಿಲಲ್ವ, ಆಚೆ ಇಟ್ಟರೆ ಇನ್ನು ಬಿಸಿಲಿಗೆ ಸೆಕೆಗೆ ಎಲ್ಲ ಇದಾಗತ್ತೆ. ಅದು ಗೋಡೆ ಪಕ್ಕ ಬಿ ಇದ್ರ ಕೆಳಗಡೆ ಆಗಬೇಕು ಅಂತ ಹೇಳ್ಬಿಟ್ಟು, ಇಲ್ಲ ಒಂದೇ ಸರಿ ಅದ್ರ ದೊಡ್ಡದು ಜಾಲರಿ ಕೆಳಗಡೆ ಆಗ್ಬಿಡೋಣ ಅಂತ ಹೇಳಿ ಒಂದು ಇದು ನನಗೆ. ನೋಡೋಣ ಏನೆಲ್ಲ ಮಾಡ್ತೀನಿ ಏನು ಅಂತ. ಹಾಗೆ ಒಂದೇ ಕಡೆ ಇಡಬಾರ್ದು ಫ್ರೆಂಡ್ಸ್. ಹೋದ್ಸಲಿ ಹಾಗೆ ಈ ಮರಿದು ಒಂದು ಒಂದೇ ಕಡೆ ಹಾಕಿ ಇಟ್ಟಿದ್ದೆ ಅಲ್ವಾ, ಅದು ಸರಿಯಾಗಿ ಇದೇ ಆಗಲಿಲ್ಲ, ಎಲ್ಲ ಹೋಯ್ತು. ಹೋದು ಒಂದೇ ಎರಡು ಅದು ಇತ್ತು. ಆವಾಗಿಂದನೇ ಅಂದ್ಕೊಂಡೆ ಬಿಟ್ಬಿಡ್ಬೇಕಾಗಿತ್ತು ಅಂತ. ಬಿಟ್ಟರೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತಲ್ವ, ಅದಕ್ಕೆ ಸರಿ ಮನೆ ಹತ್ರ ಇರುತ್ತೆ ಅಂತ ಹೇಳಿ ಆ ಥರ ಹಾಕಿದ್ರೆ ಆ ಥರ ಆಯಿತು. ಅದೇ ಬಿಡೋದಿಲ್ಲ, ಬಿಡ್ದಿರ ಅದನ್ನು ಒಳಗಡೆ ಒಂದು ಫೈವ್ ಸಿಕ್ಸ್ ಡೇಸ್ ಆ ಥರ ಒಳಗಡೆ ಹಾಕ್ಬಿಟ್ಟು ಮತ್ತೆ ಬಿಟ್ಬಿಡ್ತೀನಿ ಆಚೆಗೇನೆ. ಅಂದರೆ ಆಚೆಗೆ ಅಂದರೆ ನಾವು ಒಳಗಡೆನೇ ಓಡಾಡ್ಕೊಂಡಿರ್ತವೆ, ಆಚೆ ಅಂದರೆ ಆಚೆ ಹೋಗೋದೇನು ಬೇಡ. ಎಲ್ಲನೂ ಅದೇನೋ ಹೇಳ್ತಾರಲ್ವ ಫ್ರೆಂಡ್ಸ್, ಚೆನ್ನಾಗಿ ಬೀಳೋವ್ರನ್ನ ನೋಡೋಕ್ಕೆ ಆಗಲ್ಲ, ಅವರು ಚೆನ್ನಾಗಿ ಆಗೋದಿಲ್ಲ, ಬೇರೆಯವರು ಆಗ್ತಾಯಿದ್ರೂ ನೋಡೋದು ನೋಡೋಕ್ಕೆ ಆಗೋದಿಲ್ಲ, ಆ ಥರ ಜನರು ಇರ್ತಾರೆ. ಅದಕ್ಕೋಸ್ಕರ ನಾನು ಆಚೆಗೆ ಹೋಗದೆ ನಮ್ಮ ಮನೆ ಹತ್ರನೇ ಇರಲಿ ಅಂತ ಎಲ್ಲಾದರೂ ಹೋದರೂ ನಾನು ಒಳಗಡೆಗೇ ಕರ್ಸ್ಕೊತೀನಿ ಮರಿಗಳನ್ನ ಎಲ್ಲನೂ. ಇನ್ನು ಬೇರೆಯವರಾದ್ರೂ ಅವ್ರ ಮನೆ ಹತ್ರ ಕ ಗಲೀಜು ಮಾಡುತ್ತೆ ಅಂತ ಓಡಿಸ್ಬಿಡ್ತಾರೆ. ನಾನು ಆ ಥರ ಅಲ್ಲ, ಆ ಥರ ಒಳಗಡೆನೇ ಇರಲಿ ನಮ್ಮ ಕೋಳಿ, ನಾವು ನೋಡ್ಕೊಂಡಿರೋ ಬೇರೆಯವ್ರು ನೋಡ್ಕೊತಾರೆ ಅಂತ ಹೇಳಿಬಿಟ್ಟು ಆ ಥರ. ಇನ್ನೂ ಇದಾವೆ ಫ್ರೆಂಡ್ಸ್, ಎಲ್ಲನೂ ಮೊಟ್ಟೆ ಇಕ್ಕೋವೆ ಆಗ್ಬಿಟ್ವಾ.
ಎಲ್ಲವನ್ನು ಆಗಬೇಕಾ, ಕೆಲವೊಂದು ಆಗಬೇಕಾ, ಏನು ನನಗೆ ಅರ್ಥ ಆಗಲಿಲ್ಲ. ಏನು ಸಂತೆ ಆಗಿಬಿಡುತ್ತೆ ನೋಡಬೇಕು. ಯಾರ ದೃಷ್ಟಿನೂ ಬೀಳದೆ ಇರಲಿ, ನಮ್ಮೂರು ಗಂಗಮ್ಮ ತಾಯಿ ನೋಡ್ಕೊಳ್ಳಿ ಎಲ್ಲ ಕೋಳಿನ, ಎಲ್ಲ ಕೋಳಿ ಮರಿಗಳನ್ನು ಎಲ್ಲವನ್ನೂ ಏನೂ ಆಗ್ದಿರ ನೋಡ್ಕೊಳ್ಳಿ. ಅದಕ್ಕೋಸ್ಕರನೇ ಮೊನ್ನೆ ಮನೆದೊಂದು ಮನೆ ಹತ್ರ ಒಂದು ಹುಂಜ ಹಿಡ್ಕೊಂಡು ಹೋಗಿನೂ ಹರಕೆ ಹೊತ್ಕೊಂಡು ಗಂಗಮ್ಮ ದೇವಿಗೆ ಕೊಯ್ಕೊಂಡು ಬಂದೆ. ಮತ್ತು ಇನ್ನೂ ಒಂದು ಎರಡು ಅಂತೇಳಿ ಅಂದ್ಕೊಂಡಿದ್ದು, ಇನ್ನೊಂದು ಎತ್ಕೊಂಡ್ರೆ ಅವರಪ್ಪ ನಮ್ಮವ್ರು ಬಿಡಲಿಲ್ಲ. ಅದು ಬೇಡ, ಒಂದೇ ಒಂದೇ ಎರಡು ಕೊಯ್ ಕೊಯ್ತಾರ ಅಂತ ಹೇಳ್ಬಿಟ್ಟು ಇದು ಮಾಡ್ದೆ. ಸರಿ, ಈ ಸಲ ಯಾವಾಗಾದರೂ ಹಬ್ಬನೇ ಅಂತ ಅಲ್ಲ, ಬೇರೆ ಟೈಮಲ್ಲಿ ಯಾವಾಗಾದರೂ ಒಂದು ಎರಡನ್ನ ಇದು ಕೊಯ್ಕೊಂಬರ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮರಿಗಳಿಗೆ ಇವ್ರಿಗೆ ಏನೂ ಆಗದಿರ ಚೆನ್ನಾಗಿ ಹೆಲ್ದಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ಆ ಥರ ಏನೋ ಅದೊಂದು ನಂಬಿಕೆ ಅಲ್ವಾ, ಅಮ್ಮನವ್ರು ನೋಡ್ಕೊತಾರೆ ಅಂತ ಆ ಥರ ನೋಡಬೇಕು. ಇವತ್ತೊಂದು ಇಳಿಸ್ತೀನಿ, ಇನ್ನು ಒನ್ ವೀಕ್ ಬಿಟ್ಕೊಂಡು ಒಂದು ಬರುತ್ತೆ, ತೋರಿಸ್ತೀನಿ ಎಲ್ಲವನ್ನು. ಎಷ್ಟು ಬೆಳೀತಾವೋ ಎಷ್ಟು ಇದಾಗ್ತಾವೋ ನೋಡಬೇಕು. ಅದಕ್ಕೆ ಗಂಗಮ್ಮ ದೇವಿ ಚೆನ್ನಾಗಿ ಕಾಪಾಡಲಿ, ನೀವು ಹರಕೆ ಹೊತ್ಕೊಳ್ಳಿ, ಯಾರ ದೃಷ್ಟಿಯೂ ಬೀಳದೆ ಇರಲಿ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಹಾಗೆ ನೋಡ್ತಾಯಿರಿ ಇನ್ನು ಯಾವ ಥರ ಎಲ್ಲ ಆಯಿತು. ಬಟ್ಟೆ ಕಟ್ ಮಾಡ್ತೀನಿ, ಸ್ಟಿಚ್ ಮಾಡ್ತೀನಿ, ಏನು ಹೇಗೆ ಅಂತ ತೋರಿಸ್ತೀನಿ. ಹಾಗೆ ಹಾಗೆ ನೋಡ್ತಾಯಿರಿ, ನನ್ನ ಮರಿಗಳನ್ನು ತೋರಿಸ್ತೀನಿ ನಿಮಗೂ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಲೆಂತಿ ವಿಡಿಯೋ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಇವಾಗ ಹೋಗಿ ನಮ್ಮ ಕೋಳಿ ಮರಿ ಎಷ್ಟು ಮರಿ ಮಾಡಿದೆ, ಏನು ಹೇಗೆ ಅಂತೇಳ್ಬಿಟ್ಟು ತೆಗಿತೀನಿ, ಇಳಿಸ್ತೀನಿ, ಅದನ್ನು ನೋಡಿರಂತೆ. ಹಾಗೆ ನೆಕ್ಸ್ಟ್ ವಿಡಿಯೋನ ನೋಡ್ತಾಯಿರಿ.